ವಿದ್ಯಾಮಂತ್ರಿ ಕನ್ನಡ ಬರಲ್ಲ ಅಂತ ಹೇಳಿ ಯಾರೋ ಹೇಳ್ದ ಅವನು. ಯಾ ಯಾ ಕರೆಕ್ಟಾ?
ಬರೀ ಕನ್ನಡ ಬರಲ್ಲ ಅಂತ ಹೇಳಿದ.
ಹಾ, no no yeah yeah they said no you have to take action.
Will
ನಾನು ಅದನ್ನ ಸುಮ್ಮನೆ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಓಕೆ, ಅದು ಯಾರು ಅಂತ ಹೇಳಿ ನೋಡಿ.
Yes, we'll find out.
ಆಮೇಲೆ ಈಗ ತಗೊಳ್ಳಿ, ಆ, ವಿದ್ಯಾಮಂತ್ರಿ ಕನ್ನಡ ಬರಲ್ಲ ಅಂತ ಹೇಳಿ ಯಾರೋ ಹೇಳ್ದ ಅವನು. ಯಾ ಯಾ ಕರೆಕ್ಟಾ?
ಬರೀ ಕನ್ನಡ ಬರಲ್ಲ ಅಂತ ಹೇಳಿದ.
ಹಾ, no no yeah yeah they said
We'll take action.
Will
no you have to take action. ನಾನು ಅದನ್ನ ಸುಮ್ಮನೆ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಓಕೆ, ಅದು ಯಾರು ಅಂತ ಹೇಳಿ ನೋಡಿ.
Yes, we'll find out.
ಆಮೇಲೆ ಈಗ ತಗೊಳ್ಳಿ, ಆ, ವಿದ್ಯಾಮಂತ್ರಿ ಕನ್ನಡ ಬರಲ್ಲ ಅಂತ ಹೇಳಿ ಯಾರೋ ಹೇಳ್ದ ಅವನು. ಯಾ ಯಾ ಕರೆಕ್ಟಾ?
ಬರೀ ಕನ್ನಡ ಬರಲ್ಲ ಅಂತ ಹೇಳಿದ.
ಹಾ, no no yeah yeah they said
We'll take action.
Will
no you have to take action. ನಾನು ಅದನ್ನ ಸುಮ್ಮನೆ
ನಮಸ್ತೆ ಸ್ನೇಹಿತರೆ, ಶಿಕ್ಷಣ ಸಚಿವರಿಗೆ ಕನ್ನಡವೇ ಬರೋದಿಲ್ಲ, ಇದು ಕಾಮಿಡಿ ವಿಚಾರ ಅಲ್ಲ. ಈ ರಾಜ್ಯದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಚರ್ಚೆ ಮಾಡ್ತಾ ಇರುವಂತಹ ಸಮಯದಲ್ಲಿ ಒಬ್ಬ ವಿದ್ಯಾರ್ಥಿ ಆನ್ಲೈನ್ ಅಲ್ಲಿ ಹೇಳಿದಂತಹ ಮಾತು, ನಮ್ಮ ಶಿಕ್ಷಣ ಸಚಿವರಿಗೆ ಕನ್ನಡವೇ ಬರೋದಿಲ್ಲ ಅಂತೇಳಿ ಕಾಮಿಡಿ ಮಾಡುವಂಥದ್ದು. ಆ ವಿಚಾರವನ್ನ ಮಧು ಬಂಗಾರಪ್ಪನವರು ಶಿಕ್ಷಣ ಸಚಿವರು ಕಾಮಿಡಿಯಾಗಿ ತೆಗೆದುಕೊಳ್ತಾರೆ ಫಸ್ಟು. ಅದಾದ ನಂತರ ಪಕ್ಕದಲ್ಲಿರೋರು ಹೇಳ್ಕೊಡ್ತಾರೆ, ಯಾರೋ ಹೇಳ್ಕೊಟ್ಟಿರೋದು ಅಂತೇಳಿ. ಆಗ ಆದೇಶ ಮಾಡ್ತಾರೆ, ಅವ್ರು ಯಾರು ಹೇಳ್ಕೊಟ್ಟಿದ್ದಾರೆ ಅವರ ಮೇಲೆ ಕ್ರಮಕ್ಕೆ ಆದೇಶ ಮಾಡ್ತಾರೆ. ಅಂದ್ರೆ ಈ ರಾಜ್ಯದ ಶಿಕ್ಷಣದ ಗುಣಮಟ್ಟ ಯಾವ ಪರಿಸ್ಥಿತಿಗೆ ಹೋಗ್ತಾ ಇದೆ, ಇದು ಕಾಮಿಡಿಯ ವಿಚಾರ ಅಲ್ಲ. ಇದು ನಮ್ಮ ಮಾಧ್ಯಮಗಳು ಈ ವಿಚಾರವನ್ನ ಹಾಕಿ ಏನು ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷಕ್ಕೆ ಒಂದು ಮ್ಯಾಟ್ರ್ ಸಿಕ್ತು ಅಂತೇಳಿ ವಿಚಾರವನ್ನ ಸುದ್ದಿ ಮಾಡಿದ್ರೆ ಹೊರತು, ಇದು ಎಂತಹ ಶಿಕ್ಷಣ ಸಚಿವರಿಗೆ ಈ ರೀತಿ ಒಬ್ಬ ವಿದ್ಯಾರ್ಥಿ ಹೇಳಬೇಕು ಅಂತಂದ್ರೆ ನಮ್ಮ ರಾಜ್ಯದ ಶಿಕ್ಷಣ ಮಟ್ಟ ಯಾವ ಪರಿಸ್ಥಿತಿಗೆ ಹೋಗಿದೆ. S S L C result ಬಂತು. S S L C result ಅಲ್ಲಿ ಕೊನೆಯ ಸ್ಥಾನ ಯಾದಗಿರಿ, ಮೂವತ್ತೊಂದನೇ ಸ್ಥಾನ ಯಾದಗಿರಿ, ಮೊದಲನೇ ಸ್ಥಾನ ಉಡುಪಿ. ಕಲ್ಯಾಣ ಕರ್ನಾಟಕದ ಹಿಂದುಳಿದ ಏನು ಜಿಲ್ಲೆಗಳ ಪಟ್ಟಿಯಲ್ಲಿರುವಂತಹ ಯಾದಗಿರಿಯಲ್ಲಿ ಮೂವತ್ತೊಂದನೇ ಸ್ಥಾನಕ್ಕೆ ಶಿಕ್ಷಣ ವ್ಯವಸ್ಥೆ ಹೋಗಿದೆ, ಮೂವತ್ತೊಂದನೇ ಸ್ಥಾನದಲ್ಲಿದೆ. ಅದನ್ನ ಯಾಕೆ ಈಗ ಆಯ್ತು, ಅದನ್ನ ಮೇಲ್ಮಟ್ಟಕ್ಕೆ ತಗೊಂಡ್ಬರ್ಬೇಕು ಅಂತೇಳಿ ಯಾರಿಗಾದ್ರೂ ಅನಿಸಿದ್ಯಾ? ಯಾದಗಿರಿ ಯಾವತ್ತು ಹತ್ತನೇ ಹತ್ತರೊಳಗಡೆ ಸ್ಥಾನದಲ್ಲಿ ಬಂದಿಲ್ಲ. ಅದು ಹಿಂದುಳಿದ ಜಿಲ್ಲೆ, ಹಿಂದುಳಿದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಅಂತೇಳಿ ಯಾವಾಗಲೂ ಅದಕ್ಕೆ ಪಟ್ಟ ಕಟ್ಬಿಟ್ರು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪಟ್ಟ ಕಟ್ಬಿಟ್ರು. ಇಂತಹ ವ್ಯವಸ್ಥೆ ಯಾಕೆ? ಶಿಕ್ಷಕರಿಗೆ, ಉಪನ್ಯಾಸಕರಿಗೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಈ ದೇಶ ಈ ರಾಜ್ಯದ ಬಡ್ಜೆಟ್ನಲ್ಲಿ ಶಿಕ್ಷಣಕ್ಕೆ ಅಂತೇಳಿ ಎಷ್ಟು ಹಣವನ್ನು ತೆಗೆದಿರಿಸ್ತಾರೆ. ಉಪನ್ಯಾಸಕರಿಗೆ, ಶಿಕ್ಷಕರಿಗೆ, ಅಧಿಕಾರಿಗಳಿಗೆ ಜನರ ತೆರಿಗೆ ಹಣದಿಂದ ಅಲ್ವಾ ಸಂಬಳ ಕೊಡೋದು. ಇವ್ರು ಯಾಕೆ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡ್ತಾ ಇಲ್ಲ? ಯಾಕೆ ಬೋಧನೆ ಮಾಡ್ತಾ ಇಲ್ಲ ಇವರು?
ನೈಂಟಿ ಫೈವ್ ನೈಂಟಿ ಸಿಕ್ಸ್ ಪರ್ಸೆಂಟ್ಗೆ ಕಾಂಪಿಟೇಷನ್ ಮಾಡಬೇಕಾಗಿದ್ದಂತಹ ಜಿಲ್ಲೆಗಳು ಇವತ್ತು ಮೂವತ್ತೊಂದನೇ ಸ್ಥಾನದಲ್ಲಿ ಕೊನೆಯ ಸ್ಥಾನಕ್ಕೆ ಹೋಗ್ತಾ ಇದೆ, ಐವತ್ತು ಅರವತ್ತು ಪರ್ಸೆಂಟ್ಗೆ ಹೋಗ್ತಾ ಇದೆ ಅಂತಂದ್ರೆ ನಾವು ಯಾವ ಸ್ಥಿತಿಲಿದ್ದೀವಿ? ಈ ದೇಶ ಒಂದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಔದ್ಯೋಗಿಕವಾಗಿ ಅದು ಮುನ್ನೆಲೆಗೆ ಬರಬೇಕು ಅಂತಂದ್ರೆ ಶಿಕ್ಷಣವೇ ಮುಖ್ಯ ಅಲ್ವಾ? ಎಷ್ಟೊಂದು ಕಾಮಿಡಿಯ ವಿಚಾರ, ಎಷ್ಟೊಂದು ಗಂಭೀರವಾದ ವಿಚಾರವನ್ನ ಕಾಮಿಡಿ ಮಾಡಿಕೊಂಡು ಇವತ್ತು ನಾವು ಸಮಯವನ್ನ ವ್ಯರ್ಥ ಮಾಡ್ಕೊಳ್ತಾ ಇದ್ದೀವಿ. ಅದೇ ಖಾಸಗಿ ಶಾಲೆಗಳು, ಪ್ರೈವೇಟ್ ಶಾಲೆಗಳು ಯಾವ ರೀತಿಯಾಗಿ ಮಕ್ಕಳಿಗೆ ಎಜುಕೇಶನ್ ಕೊಡ್ತಾ ಇದ್ದಾವೆ? ಯಾಕೆ ಅದಕ್ಕಿಂತ ಹೆಚ್ಚಿನ ಸೌಲಭ್ಯಗಳನ್ನು ಪಡೀತಾ ಇರುವಂತಹ ಸರ್ಕಾರಿ ಶಾಲೆಗಳ ಶಿಕ್ಷಕರಿಗೆ ಎಲ್ಲ ರೀತಿಯ ಸಂಬಳ ಕೊಡ್ತೀವಿ, ಎಲ್ಲ ರೀತಿಯ ಭತ್ಯೆಗಳನ್ನು ಕೊಡ್ತೀವಿ, ಅವರಿಗೆ ಬೇಕಾದಂಥ ಅಲಯನ್ಸ್ಗಳನ್ನು ಕೊಡ್ತೀವಿ, ಎಲ್ಲವನ್ನೂ ಕೊಟ್ಟಿದ್ರು ಸಹ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳನ್ನ ಅವರನ್ನು ಸುಶಿಕ್ಷಿತರಾಗಿ ಮಾಡುವಂತಹ ವಿಚಾರ ಯಾಕೆ ಶಿಕ್ಷಕರಿಗೆ ಬರ್ತಾ ಇಲ್ಲ? ಅದು ಅನುದಾನಿತ ಶಾಲೆಗಳಾಗಿರ್ಬೋದು, ಸರ್ಕಾರಿ ಶಾಲೆಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಜನರ ತೆರಿಗೆ ಹಣದಿಂದ ಅಲ್ವಾ ನಡೀತಾ ಇರುವಂಥದ್ದು. ಈ ರಾಜ್ಯದ ಶಿಕ್ಷಣ ಸಚಿವರಿಗೆ ಇದೆಲ್ಲ ಅರ್ಥ ಆಗ್ಬೇಕಾಗಿತ್ತು. ಶಿಕ್ಷಣ ಇಲಾಖೆಯ ಏನು ಕಾರ್ಯದರ್ಶಿ ಇದಾರಲ್ಲ, ಅವ್ರಿಗೆ ಅರ್ಥ ಆಗ್ಬೇಕಾಗಿತ್ತು. ಸುಮ್ಮನೆ ಟೈಮ್ ಪಾಸ್ ಮಾಡಿಕೊಂಡು ಸುಮ್ಮನೆ ಏನೋ ಹೇಳಿದ್ರು ಅಂತ ಹೇಳ್ಕೊಂಡು ಹೋಗುವಂಥದ್ದಲ್ಲ ಇದು, ತಲೆ ತಗ್ಗಿಸುವಂತಹ ವಿಚಾರ. ಇದನ್ನು ಗಂಭೀರವಾಗಿ ತಗೊಬೇಕಲ್ಲ, ಇದನ್ನು ಗಂಭೀರವಾಗಿ ತಗೊಳ್ಬೇಕಲ್ಲ. ಇವತ್ತು ಶಿಕ್ಷಣ ಅನ್ನೋದು ಒಂದು ಉದ್ಯಮವಾಗಿ ಉದ್ಯಮವಾಗಿದೆ. ಖಾಸಗಿ ಶಾಲೆಗಳಲ್ಲಿ ಎಷ್ಟು ಪ್ರಮಾಣದಲ್ಲಿ ಫೀಸುಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ? ಉಚಿತ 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 ಅಂತ ಕೊಡ್ತಿರಲ್ಲ, ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ನವರು ಉಚಿತ ಉಚಿತ ಅಂತ ಮಾಡ್ತಿರಲ್ಲ, ಮಾಡ್ರಿ. ಏಕರೀತಿಯಾಗಿ ಶ ಖಾಸಗಿ ಶಾಲೆಗಳಿಗೆ ಏಕರೀತಿಯಾಗಿ ಒಂದು ಫೀಸನ್ನು ಫಿಕ್ಸ್ ಮಾಡಿ. ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಇಲ್ಲ, ಉಚಿತವಾಗಿ ಶಿಕ್ಷಣ ಕೊಡ್ರಿ. ಏನು R T I R T I ಮೂಲಕ ಕೊಡ್ತಾ ಇದ್ದೀರಲ್ಲ, ಆರ್ ಟಿ ಇ ಮೂಲಕ, ಅದೇ ರೀತಿ ಎಲ್ಲರಿಗೂ ಉಚಿತವಾಗಿ ಶಿಕ್ಷಣ ಕೊಡಿ, ಉತ್ತಮವಾದಂತಹ ಶಿಕ್ಷಣ ಕೊಡಿ. ಯಾತಕ್ಕೆ ಕೊಡೋದಿಲ್ಲ? ಖಾಸಗಿ ಶಾಲೆಗಳು ಇವತ್ತು ಜೀವ ಹಿಂಡ್ತಾ ಇದ್ದಾವಲ್ಲ, ಯಾಕದಕ್ಕೆ ಕಡಿವಾಣ ಆಗ್ತಾ ಇಲ್ಲ? ಖಾಸಗಿ ಶಾಲೆಗಳಲ್ಲಿ ಹಣ ಮಾಡೋದಕ್ಕೆ ಇವತ್ತು ಏನೋ ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾರಲ್ಲ, ಯಾತಕ್ಕೋಸ್ಕರ ಇದನ್ನು ಕಡಿವಾಣ ಆಗ್ತಾ ಇಲ್ಲ? ಅಭಿಯಾನ ಮಾಡಿ. ಇದು ಸರ್ಕಾರಿ ಇಲಾಖೆಯಲ್ಲಿರುವಂತಹ ಅಧಿಕಾರಿಗಳು ಯೋಚನೆ ಮಾಡಬೇಕಾಗಿರುವಂಥದ್ದು. ಪೋಷಕರಿಗೆ ಸರ್ಕಾರಿ ಶಾಲೆಗಳು ಅಂತಂದ್ರೆ ಒಂದು ರೀತಿಯಾದಂತಹ ಅವ್ರಿಗೆ ಮೈಂಡ್ ಸೆಟ್ ಆಗೋಗಿದೆ, ಸರ್ಕಾರಿ ಶಾಲೆಗಳಿಗೆ ಸೇರಿಸಿದ್ರೆ ನಮ್ಮ ಮಕ್ಕಳು ಉದ್ಧಾರ ಆಗೋದಿಲ್ಲ, ಕಾನ್ವೆಂಟಲ್ಲಿ ಸೇರಿಸ್ಬೇಕು. ಅದೇ ಗುಣಮಟ್ಟದ ಶಿಕ್ಷಣವನ್ನು ಸರ್ಕಾರಿ ಶಾಲೆಗಳಲ್ಲಿ ಕೊಡಿ.
ಕೊಡಿ. ಇವತ್ತು ಮಧು ಬಂಗಾರಪ್ಪನವರು ನಾನು ಕನ್ನಡದಲ್ಲಿ ಸ್ವಲ್ಪ ವೀಕ್ ಇದ್ದೀನಿ ಅಂತ ಹೇಳ್ತಾರೆ. ಒಬ್ಬ ಶಿಕ್ಷಣ ಸಚಿವರು ತಾನು ಇಂಗ್ಲಿಷ್ ಮೀಡಿಯಮಲ್ಲಿ ಓದಿದ್ದೀನಿ ಅಂತ ಹೇಳ್ತಾರೆ. ಇಂಗ್ಲಿಷ್ ಮೀಡಿಯಮಲ್ಲಿ ಓದಿರುವಂಥವರು ಕನ್ನಡವನ್ನ ಕಲಿಬೇಕಾಗಿತ್ತು. ಕನ್ನಡದಲ್ಲಿ ಏನು ಪ್ರಾವೀಣ ಕನ್ನಡದಲ್ಲಿ ಗೊತ್ತಿರುವಂತಹ ವಿಚಾರಗಳನ್ನ ಕನ್ನಡ ಭಾಷೆಯನ್ನ ಕಲಿತು ಇವತ್ತು ಶಿಕ್ಷಣ ಸಚಿವರಾಗಿದ್ರೆ ಬಹುಶಃ ಆ ಹುಡುಗ ಈ ವಿಚಾರವನ್ನ ಹೇಳ್ತಿರ್ಲಿಲ್ಲೇನೋ. ಯಾಕಂದ್ರೆ ಈ ಮಾಧ್ಯಮಗಳು ಅದೇ ರೀತಿಯಾಗಿ ಬಿಂಬಿಸ್ತವೆ. ಮಧು ಬಂಗಾರಪ್ಪನವರು ಎಲ್ಲಿ ಕಲ್ತಿದಾರೋ ಗೊತ್ತಿಲ್ಲ, ಅವರು ಇಂಗ್ಲಿಷ್ ಮೀಡಿಯಮಲ್ಲಿ ಕಲ್ತಿದ್ದಾರೆ, ಅವರು ಕನ್ನಡ ಬರ್ದೇ ಇರ್ಬೋದು. ಆದರೆ ಒಬ್ಬ ಶಿಕ್ಷಣ ಸಚಿವರಾದ ಮೇಲೆ ಕನ್ನಡವನ್ನು ಕಲಿಯುವಂತಹ ಕೆಲಸ ಮಾಡಬೇಕಲ್ಲ, ಪ್ರಯತ್ನ ಮಾಡಬೇಕಲ್ಲ, ಮಾಡೋದಿಲ್ಲ. ಭಾರತೀಯ ಜನತಾ ಪಕ್ಷದಲ್ಲಿ ನಾಗೇಶ್ ಅನ್ನೋರು ಶಿಕ್ಷಣ ಸಚಿವರಾಗ್ತಾರೆ, ಅವರು ಕೇಸರೀಕರಣ ಮಾಡ್ತಾರೆ. ಅವರು ಕೇಸರೀಕರಣ ಮಾಡಿ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಒಂದಷ್ಟು ಗೊಂದಲಗಳನ್ನು ಉಂಟು ಮಾಡ್ತಾರೆ. ಇದು ಶಿಕ್ಷಣ ಇಲಾಖೆಯಲ್ಲಿ ಯಾವತ್ತು ಗೊಂದಲ ಇರಬಾರ್ದು, ಆ ಗೊಂದಲವನ್ನು ಉಂಟು ಮಾಡುವಂಥ ಕೆಲಸ ಶಿಕ್ಷಣ ಇಲಾಖೆ ಮಾಡ್ತಾ ಇರುವಂಥದ್ದು. ಈಗಲೂ ಸಹ ಈ ಏನು ತಾರತಮ್ಯ ಇದೆಯಲ್ಲ, ಇವತ್ತು ಯಾದಗಿರಿನಲ್ಲಿ ಅತ್ಯಂತ ಕೆಳಮಟ್ಟಕ್ಕೆ ಹೋಗಿದೆಯಲ್ಲ, ಅದನ್ನು ಮೇಲ್ಮಟ್ಟಕ್ಕೆ ತರುವಂತಹ ಪ್ರಯತ್ನ, ಸಾರ್ವಜನಿಕ ಶಿಕ್ಷಣ ಅದಾಲತ್ತುಗಳನ್ನು ನಡೆಸುವಂತಹ ಪ್ರಯತ್ನಗಳು ಸ್ವಾಭಿಮಾನಿ ಬಳಗ ಈ ಕೆಲಸ ಮಾಡ್ತಾ ಇದೆ. ಸ್ವಾಭಿಮಾನಿ ಬಳಗ ಇವತ್ತು ರಾಜ್ಯಾದ್ಯಂತ ಶಿಕ್ ಸಾರ್ವಜನಿಕ ಶಿಕ್ಷಣ ಅದಾಲತ್, ಸಾರ್ವಜನಿಕ ಕೃಷಿ ಅದಾಲತ್, ಸಾರ್ವಜನಿಕ ಜನತಾ ಅದಾಲತ್, ಈ ಮೂರು ಅದಾಲತ್ಗಳ ಮೂಲಕ ರಾಜ್ಯದ ಬೀದರ್ನಿಂದ ಚಾಮರಾಜನಗರದವರೆಗೂ ಈ ಅದಾಲತ್ಗಳ ಮೂಲಕ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಸ್ವಾಭಿಮಾನಿ ಬಳಗ ಈ ಕೆಲಸ ಮಾಡ್ತಾ ಇದೆ. ಇದಕ್ಕೆ ತನ್ನ ಧ್ಯೇಯ ಮತ್ತು ಗುರಿಯನ್ನಿಟ್ಕೊಂಡು ಸ್ವಾಭಿಮಾನಿ ಬಳಗ ಹೊರಡ್ತಾ ಇದೆ. ಇಂತಹ ಸಂಘಟನೆಗಳ ಜೊತೆಗೆ ಸೇರಿಕೊಂಡು ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಿದಾಗ ಮಾತ್ರ ಈ ರಾಜ್ಯದ ಶಿಕ್ಷಣ ವ್ಯವಸ್ಥೆ ಏನು ಶಿಥಿಲಗೊಳ್ತಾ ಇದೆಯಲ್ಲ ಅದಕ್ಕೆ ಪುನಃ ಶಕ್ತಿ ಕೊಡುವಂತಹ ಕೆಲಸ ನಾವು ಮಾಡ್ಬೋದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.